ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಿರಿಗನ್ನಡ ಸುದ್ದಿವಾಹಿನಿಯ ಪ್ರಿಯ ವೀಕ್ಷಕ ಮಹಾಶಯರೇ, ತಮಗೆಲ್ಲ ಬೆಳಗಿನ ಶುಭೋದಯ. ಸ್ವಸ್ತಿ ಶ್ರೀ ವಿಕಾರಿನಾಮ ಸಂವತ್ಸರ, ಉತ್ತರಾಯಣ ವಸಂತ ಋತು, ಚೈತ್ರ ಮಾಸದ ಶುಕ್ಲಪಕ್ಷ ದ್ವಿತೀಯ ಅಶ್ವಿನಿ ನಕ್ಷತ್ರ, 2019ರ ಏಪ್ರಿಲ್ ತಿಂಗಳ 7ನೇ ತಾರೀಕು ಭಾನುವಾರ. ದಯಾಮಯನಾದಂತಹ ಭಗವಂತನ ಅನುಗ್ರಹ ತಮ್ಮೆಲ್ಲರಿಗೆ ಪ್ರಾಪ್ತಿಯಾಗಲಿ, ತಮ್ಮೆಲ್ಲರ ಜೀವನ ಆರೋಗ್ಯದಾಯಕವಾಗಿರಲಿ, ಸಂತೃಪ್ತಿದಾಯಕವಾಗಿರಲಿ ಎಂದು ಪ್ರಾರ್ಥನೆಯನ್ನು ಮಾಡ್ತಾ ಈ ದಿನದ ರಾಶಿ ಭವಿಷ್ಯವನ್ನು ನೋಡೋಣ. ದ್ವಾದಶ ರಾಶಿಗಳ ಗೋಚಾರ ಫಲಗಳು ಹೇಗಿವೆ ಅನ್ನೋದನ್ನು ಈಗ ತಿಳಿಯೋಣ. ಮೊದಲಿಗೆ ಮೇಷರಾಶಿ. ವಾಲ್ಮೀಕಿ ರಾಮಾಯಣದಲ್ಲಿ ಒಂದು ಅದ್ಭುತ ಪ್ರಸಂಗವನ್ನು ಉಲ್ಲೇಖಿಸಲಾಗಿದೆ. ಕೆಲವರಿಗೆ ಅಧಿಕಾರ ಅಂತಸ್ತು ಬಂದರೆ ತಾನು ನಡೆದು ಬಂದ ಹಿಂದಿನ ದಾರಿಯನ್ನು ಮರೆತು ಬಿಡ್ತಾರೆ. ಅಧಿಕಾರದ ದರ್ಪ ನೆತ್ತಿಗೇರಿಬಿಡತ್ತೆ, ಮನುಷ್ಯತ್ವವನ್ನು ಮರೆತೇ ಬಿಡ್ತಾರೆ. ತಮ್ಮೊಬ್ಬರಿಂದಲೇ ಇಡೀ ಕೆಲಸ ನಡೆಯುತ್ತಿದೆ ಎನ್ನುವಂತಹ ಅಹಂ ಮನಸ್ಸಿಗೆ ಬರದೇ ಇರದು. ಪೂರ್ವಾಪರಗಳನ್ನು ಯೋಚಿಸದೆ ಸರ್ವಾಧಿಕಾರಿ ಧೋರಣೆ ಬರದೇ ಇರದು. ಇಂತಹವರು ಸಂಪೂರ್ಣ ವಿಷಯಾಸಕ್ತರಾಗಿ ಬಿಡ್ತಾರೆ. ಮೆನ್ ಅಂಡ್ ಮೆಟೀರಿಯಲ್ಗಳಿಗೆ ಮಾತ್ರ ಅಟ್ಯಾಚ್ ಆಗಿರ್ತಾರೆ. ತಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿ ಮೆರೆಯಬೇಕಾದಂತಹ ಮಾಡಬೇಕಾದಂತಹ ಕರ್ತವ್ಯಗಳನ್ನು ಮರೆಯುತ್ತಾರೆ. ಸುಗ್ರೀವನು ಪಟ್ಟಾಭಿಷಿಕ್ತನಾದ ಮೇಲೆ ಸೀತಾನ್ವೇಷಣಾ ಕರ್ತವ್ಯವನ್ನು ಸಂಪೂರ್ಣವಾಗಿ ಮರೆಯುತ್ತಾನೆ. ವಾಲಿ ಸುಗ್ರೀವರ ಯುದ್ಧದ ಸಂದರ್ಭದಲ್ಲಿ ಮಾಡಬೇಕಾದದ್ದು ಸೀತಾನ್ವೇಷಣಾ ಕಾರ್ಯವನ್ನು. ಆದರೆ ಸಿಂಹಾಸನಾರೂಢ ಆಗ್ತಾ ಇದ್ದಂತೆಯೇ ಶ್ರೀರಾಮನ ಉಪಕಾರವನ್ನು ಸ್ಮರಿಸದೆ ಆತನಿಗೆ ನೀಡಿದ್ದಂಥ ಮಾತಿನಿಂದ ಸೀತೆಯನ್ನು ಹುಡುಕಲು ಸಹಾಯ ಮಾಡುವಷ್ಟು ವ್ಯವಧಾನ ಇಲ್ಲದಂತಾಗುತ್ತೆ. ಆಗ ಲಕ್ಷ್ಮಣನೇ ಸುಗ್ರೀವನನ್ನು ಎಚ್ಚರಿಸ್ತಾನೆ. ಹಿಂದೆ ಹಿರಣ್ಯಗರ್ಭನು ಕೃತಜ್ಞನೊಬ್ಬನಿಗೆ ಹೇಳದ ಎನ್ನಲಾದಂತಹ ಪ್ರಾಚೀನೋಕ್ತಿಯನ್ನು ನೆನಪಿಗೆ ತರ್ತಾನೆ. ಬ್ರಹ್ಮಜ್ಞೇಚ ಸುರಾಪೇಚ ಚೋರೇ ಭಗ್ನವ್ರತೆ ತಥಾ ನಿಷ್ಕೃತಿರ್ವಿಹಿತ ಸದ್ಭಿಹಿ ಕೃತಜ್ಞ ನಾಸ್ತಿ ನಿಷ್ಕೃತಿ. ಅಂದರೆ ಬ್ರಹ್ಮಹತ್ಯೆ, ಸುರಾಪಾನ, ಕಳ್ಳತನ, ವ್ರತಭಂಗ ಈ ಪಾಪಗಳ ಪರಿಹಾರಕ್ಕೆ ಹಿರಿಯರು ಪ್ರಾಯಶ್ಚಿತ್ತಗಳನ್ನು ವಿಧಿಸಿದ್ದಾರೆ. ಆದರೆ ಕೃತಜ್ಞತೆಗೆ ಮಾತ್ರ ಪ್ರಾಯಶ್ಚಿತ್ತ ಇಲ್ಲ. ಆದ್ದರಿಂದ ಉಪಕಾರವನ್ನು ಸ್ಮರಿಸಲೇಬೇಕು. ಆದರೆ ಮಾಡಿದ ಉಪಕಾರವನ್ನು ಸ್ಮರಿಸದಿರುವಂತಹ ಮೂಢರು ನಮ್ಮೊಂದಿಗಿದ್ದಾರೆ. ಇದನ್ನು ಮೇಷರಾಶಿಯವರು ಗಮನಿಸಬೇಕಾಗಿದೆ. ನೀವೇ ಮಾಡಿದಂತಹ ಉಪಕಾರವನ್ನು ಸ್ಮರಿಸದೆ ನಿಮ್ಮ ಮೇಲೆ ಸಾಧನೆ ಮಾಡುವಂತಹ ಬಂಧುಗಳು ಕಿರಿಕಿರಿಯನ್ನು ಉಂಟು ಮಾಡುವಂತಹ ಸನ್ನಿವೇಶ ಬರಬಹುದು. ಸ್ವಲ್ಪ ಜಾಗೃತರಾಗಿರಿ. ಅವರ ಕಿರಿಕಿರಿಯ ಬೇಗೆಗೆ ಸಿಲುಕದಿರಿ ನೀವು. ಶ್ರೀ ವಿಕಾರಿನಾಮ ಸಂವತ್ಸರದ ಫಲಾಫಲಗಳು ನಿಮ್ಮ ಪಾಲಿಗೆ ಹೇಗಿವೆ ಅನ್ನೋದನ್ನು ಇದೇ ಸಿರಿಗನ್ನಡ ಸುದ್ದಿವಾಹಿನಿಯಲ್ಲಿ ಬಿತ್ತರಾಗಿದೆ. ಅದನ್ನು ತಿಳಿದುಕೊಳ್ಬೇಕಾಗಿದೆ. ನಿನ್ನೆಯ ಹಬ್ಬದ ಓಡಾಟದಿಂದ ದೇಹಾಲಸ್ಯ ಸ್ವಲ್ಪ ಜಾಸ್ತಿಯೇ ಇರುತ್ತೆ. ಇದರಿಂದ ಸ್ವಲ್ಪ ಸೋಮಾರಿತನ ಕೂಡ ಕಾಡಬಹುದು. ಇದರ ನಿವಾರಣೆಗೆ ಬೆಳಗ್ಗೆ 21 ಬಾರಿ ಸೂರ್ಯ ನಮಸ್ಕಾರವನ್ನು ಮಾಡಿ, ಆದಿತ್ಯ ಸ್ತೋತ್ರವನ್ನು 11 ಬಾರಿ ಹೇಳಿಕೊಳ್ಳಿ, ನಿಮಗೆ ಒಳ್ಳೆಯದಾಗತ್ತೆ.
ವ್ಯಾಪಾರಸ್ಥರಿಗೆ, ವಿದ್ಯಾರ್ಥಿಗಳಿಗೆ, ಗೃಹಿಣಿಯರಿಗೆ, ಸ್ತ್ರೀಯರಿಗೆ, ಸಂಗಾತಿಗಳಿಗೆ ಈ ದಿನ ಶುಭ ಫಲವನ್ನು ತರಲಿದೆ. ಪರಸ್ಪರರು ಆಡುವ ಮಾತುಗಳಿಂದ ಮನಸ್ಸಿಗೆ ಸಂತೋಷ ಸಿಗಲಿದೆ. ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕು. ಈ ದಿಕ್ಕಿನಿಂದ ನಿಮ್ಮ ಪ್ರಯಾಣ ಆರಂಭ ಆಗಲಿ. ನೀವು ಹೋಗುವಂತಹ ಕಾರ್ಯ ಖಂಡಿತ ಕೈಗೂಡುತ್ತೆ. ಹಾಗೆ ಇಷ್ಟ ದೇವರ ಸ್ಮರಣೆಯನ್ನು ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ. ವೃಷಭ ರಾಶಿ. ಮಂದಿಯನ್ನು ಆಳುವೆಡೆ, ಅಂದಳವ ನೇರುವೆಡೆ, ಸಂಧಿಸಿದ ಭೋಗ ಪಡೆಯುವೆಡೆ, ದಾನವನ್ನು ಕುಂದದಲೆ ಮಾಡು ಸರ್ವಜ್ಞ. ಅಂದರೆ ನೀನು ಅರಸನಾಗಬೇಕೆಂದು ಅಪೇಕ್ಷೆಯನ್ನು ಮಾಡಿದರೆ, ಪಲ್ಲಕ್ಕಿಯನ್ನು ಹತ್ತಬೇಕೆಂದು ಬಯಸಿದ್ದರೆ, ಬಯಸಿದ ಸುಖ ಭೋಗವೂ ದೊರೆಯಬೇಕೆಂದು ಅಪೇಕ್ಷಿಸಿದ್ದರೆ ಆದಷ್ಟು ಹೆಚ್ಚು ದಾನವನ್ನು ಮಾಡು ಎಂದಿದ್ದಾರೆ ಸರ್ವಜ್ಞ ಮಹಾಕವಿ. ಅದರಂತೆ ಒಬ್ಬ ಲೀಡರ್ ಅನ್ನಿಸ್ಕೊಂಡವನು ಯಾವುದಾದರೂ ಒಂದು ಪದವಿಯನ್ನು ಪಡೆಯಬೇಕು ಎನ್ನಿಸಿಕೊಳ್ಳುವನು, ಸಮಾಜದಲ್ಲಿ ಒಂದು ಸ್ಥಾನವನ್ನು ಬೇಕು ಅಂತ ಅನ್ನೋನು, ಜೀವನದಲ್ಲಿ ಸುಖ ಸಂತೋಷಗಳು ಬೇಕು ಅಂತ ಹೇಳೋರು ಆದಷ್ಟು ದಾನವನ್ನು ಮಾಡಬೇಕು. ಅಂದರೆ ಹೆಚ್ಚು ಧಾರ್ಮಿಕ ಕಾರ್ಯಗಳನ್ನು ಮಾಡೋದ್ರಿಂದ ಮನಸ್ಸಿಗೆ ಸಮಾಧಾನ, ಧನ್ಯತಾ ಭಾವ ಉಂಟಾಗುತ್ತೆ. ಇದರಿಂದ ಜೀವನ ಸಾರ್ಥಕ್ಯ ಪಡೆದು ಧನಾತ್ಮಕ ಮನೋಭಾವ ಮೂಡುತ್ತೆ. ಈ ಹಂತದಲ್ಲಿ ಆ ವ್ಯಕ್ತಿಯು ಮಾಡುವಂತಹ ಎಲ್ಲ ಕೆಲಸಗಳು ಎಲ್ಲರಿಗೂ ಇಷ್ಟ ಆಗುತ್ತೆ. ಇವನ ಸಹಾಯಕ್ಕೆ ಬಂಧು ಮಿತ್ರರು, ಪರಿಚಿತರು, ಅಪರಿಚಿತರು ಮುಂದೆ ಮುಂದೆ ಬರಲಿದ್ದಾರೆ. ಆಗ ಈ ಗುಂಪನ್ನೇ ಮುನ್ನಡೆಸಲು ನಾಯಕ ಎನಿಸಿಕೊಳ್ಳುತ್ತಾನೆ. ತಾನಾಗಿಯೇ ಒಂದು ಸ್ಥಾನಮಾನ, ಜವಾಬ್ದಾರಿಗಳು ದೊರೆಯುತ್ತೆ. ತನ್ಮೂಲಕ ಸುಖ, ನೆಮ್ಮದಿ. ಇದಕ್ಕೆ ಕಾರಣವಾಗಿದ್ದು ದಾನ ಧರ್ಮ. ಆದ್ದರಿಂದ ವೃಷಭ ರಾಶಿಯವರಲ್ಲಿ ನಾಯಕತ್ವದ ಗುಣ ಇರೋದ್ರಿಂದ ಬೇರೆ ಬೇರೆ ತಂತ್ರಗಳಿಲ್ಲ ಅಂದರೂ ನಾಯಕ ಎನಿಸಿಕೊಳ್ಬಹುದು. ಉದಾಹರಣೆಗೆ ಹಣವಿದ್ದವನಿಗೂ ನಾಯಕ ಎನಿಸ್ಕೊಳ್ಬೋದು, ಆದರೆ ಅದು ಹಣ ಇರುವವರಿಗೆ ಮಾತ್ರ. ಆದರೆ ದಾನ ಧರ್ಮ, ಧಾರ್ಮಿಕ ಚಿಂತನೆಗಳಿಂದ ಮಾಡಿದಂತಹ ಕಾರ್ಯಗಳಿಂದ ಬರುವ ನಾಯಕ ಪಟ್ಟ ಶಾಶ್ವತವಾದದ್ದು. ವೃಷಭ ರಾಶಿಯವರು ಈ ಮಾರ್ಗವನ್ನು ಇಂದಿನಿಂದ ಅನುಸರಿಸುವುದು ಅಗತ್ಯ ಆಗಿದೆ. ಕಡಿಮೆ ಖರ್ಚಿನಲ್ಲಿ ಭಾರಿ ಲಾಭಗಳನ್ನು ಗಳಿಸುವಂತಹ ಯೋಜನೆ ನಿಮ್ಮ ಮುಂದೆ ಬರುತ್ತೆ. ಅದನ್ನು ಸರಿಯಾಗಿ ಸ್ವಾಗತ ಮಾಡಿ ಮೈಮರೆತರೆ ಪಶ್ಚಾತ್ತಾಪ ಪಡಬೇಕಾದಿತ್ತು. ಅದೃಷ್ಟ ಜೀವನದಲ್ಲಿ ಒಮ್ಮೆ ಮಾತ್ರ ಕದವನ್ನು ತಟ್ಟತ್ತಂತೆ. ಆಗ ಬಾಗಿಲು ತೆರೆದು ಬರಮಾಡಿಕೊಳ್ಬೇಕು, ಇಲ್ಲಾಂದರೆ ಅದೃಷ್ಟ ಪಕ್ಕದ ಮನೆಗೆ ಹೋಗುವಂತಹ ಸಾಧ್ಯತೆ ಇದೆ. ಈ ದಿನ ಮುಖ್ಯವಾದ ವಿಷಯಗಳ ಸಲುವಾಗಿ ಪ್ರಯಾಣ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಕುಟುಂಬದ ಕೆಲವು ಸದಸ್ಯರೊಂದಿಗೆ ಕಾರ್ಯನಿಮಿತ್ತ ಹೋಗಬೇಕಾಗ್ಬೋದು. ಸಕಾರಾತ್ಮಕ ಮನೋಭಾವದಿಂದ ಇಷ್ಟ ದೇವರನ್ನು ಪ್ರಾರ್ಥನೆ ಮಾಡ್ತಾ ಕಾರ್ಯಗಳನ್ನು ಆರಂಭಿಸಿ ನಿರೀಕ್ಷಿತ ಫಲ ನಿಮ್ಮದಾಗತ್ತೆ. ಪ್ರಯಾಣದ ಸಲುವಾಗಿ ದೈಹಿಕ ಆಯಾಸ, ಮಾನಸಿಕ ಆಯಾಸ ಕೂಡ ಸ್ವಲ್ಪ ಒತ್ತಡ ಉಂಟಾಗಬಹುದು. ಆರೋಗ್ಯ, ಹಣಕಾಸಿನ ನೆರವು ಉತ್ತಮವಾಗಿರುತ್ತೆ ಈ ದಿನ. ಸ್ತ್ರೀಯರಿಗೆ ಈ ದಿನ ಮನೆ ಕೆಲಸದ ಒತ್ತಡದಿಂದ ದೇಹಾಲಸ್ಯ ಉಂಟಾಗಬಹುದು. ಸ್ವಲ್ಪ ಕೋಪ, ಸಿಡುಕು ಇರುವಂತಹ ಸನ್ನಿವೇಶ ಸಂಭವಿಸಬಹುದು. ಅದಕ್ಕಾಗಿ ಸಹನೆ, ತಾಳ್ಮೆ ಸ್ವಭಾವಗಳನ್ನು ಸದಾ ಮೈಗೂಡಿಸಿಕೊಂಡ್ರೆ ನಿಮಗೆ ಒಳ್ಳೆಯದು. ವಿದ್ಯಾರ್ಥಿಗಳು ಪರೀಕ್ಷೆ ಸಮಯವಾದ್ದರಿಂದ ನಿಮ್ಮ ಆರೋಗ್ಯದ ಕಡೆ ಗಮನವನ್ನು ಕೊಡಬೇಕಾಗಿದೆ. ಸದಾ ಇಷ್ಟ ದೇವರನ್ನು ಸ್ಮರಣೆ ಮಾಡ್ತಾ ಇರಿ. ಹಾಗೆ ಈ ದಿನದ ಅದೃಷ್ಟದ ದಿಕ್ಕು ಈಶಾನ್ಯ ದಿಕ್ಕಾಗಿರೋದ್ರಿಂದ ಈಶಾನ್ಯ ದಿಕ್ಕಿನಿಂದ ನಿಮ್ಮ ಪ್ರಯಾಣ ಪ್ರಾರಂಭ ಆಗಲಿ, ನಿಮಗೆ ಶುಭವಾಗುತ್ತೆ.
ಮಿಥುನ ರಾಶಿ. ಆಯಾಚಿತಃ ಸುಖಂ ದತ್ತೆ ಯಾಚಿತಶ್ಚ ನ ಯಚ್ಛತಿ ಸರ್ವಸ್ವಂ ಚಾಪಿ ಹರತೆ ವಿಧಿರುಚ್ಛೃಂಖಲೋ ನೃಣಾಂ. ಅಂದರೆ ಬೇಡದಿದ್ದಾಗ ವಿಧಿಯು ಸುಖವನ್ನು ಕೊಡ್ತಾನೆ, ಬೇಡಿದಾಗ ಕೊಡುವುದಿಲ್ಲ. ಅಷ್ಟೇ ಅಲ್ಲ, ಜನರ ಸರ್ವಸ್ವವನ್ನು ಅಪಹರಿಸಿಬಿಡ್ತಾನೆ ವಿಧಿಯು, ಯಾವ ನಿಯಮಕ್ಕೂ ಒಳಪಡದ ಸ್ವೇಚ್ಛಾಚಾರಿ. ಇದೊಂದು ಸುಭಾಷಿತ. ಇದನ್ನೇ man proposes but God disposes ಅಂತ ಹೇಳೋದು. ಊಟಕ್ಕಿಲ್ಲದ ಉಪ್ಪಿನಕಾಯಿಯಂತೆ. ನಮಗೆ ಬೇಕೆನಿಸಿದಾಗ, ಅಗತ್ಯ ಇದ್ದಾಗ ಸುಖ ದೊರೆಯಲ್ಲ. ಹಸಿವಾಗಿದೆ, ಸ್ವಲ್ಪ ತಿನ್ನಲು ಏನಾದರೂ ಸಿಕ್ಕೀತೆ ಎಂದು ನಿರೀಕ್ಷಣೆ ಮಾಡಿದಾಗ ಏನೂ ಸಿಕ್ಕಲ್ಲ. ಹೀಗೆ ಜೀವನವೇ ಅಷ್ಟು ಭಗವಂತ ಕೊಟ್ಟಾಗ ಅನುಭವಿಸಬೇಕು. ಸಿಟಿ ಮುನ್ಸಿಪಾಲಿಟಿಯವರು, ಗ್ರಾಮ ಪಂಚಾಯಿತಿಯವರು ನಲ್ಲಿಯಲ್ಲಿ ನೀರು ಬಿಟ್ಟಾಗ ಹಿಡ್ಕೋಬೇಕು. ನಮಗೆ ನೀರು ಬೇಕೆನಿಸಿದಾಗ ನಲ್ಲಿಯಲ್ಲಿ ನೀರು ಬರಲ್ಲ. ಆದರೆ ಮಿಥುನ ರಾಶಿಯವರು ಈ ದಿನ ಯಾವುದಕ್ಕೂ ನಿರೀಕ್ಷೆ ಮಾಡುವಂತಿಲ್ಲ, ಅಂದುಕೊಂಡಂತೆ ಕೆಲಸ ಆಗುತ್ತೆ. ನಲ್ಲಿಯಲ್ಲಿ ನೀರು ಬೇಕಾ, ನೀರು ಬರುತ್ತೆ. ಗ್ಯಾಸ್ ಸಿಲಿಂಡರ್ ಬೇಕಾ, ಅದು ಕೂಡ ಬರುತ್ತೆ. ಯುಗಾದಿ ಹಬ್ಬಕ್ಕೆ ಹೊಸ ಉಡುಪು ಬೇಕಿತ್ತಲ್ಲ, ಅದು ಬಂತಲ್ಲ. ಹಾಗೇನೆ ಇಲ್ಲಿ ಅನಾಯಾಸವಾಗಿ ಹೆಚ್ಚು ಕಷ್ಟಪಡದೆ ಸೌಲಭ್ಯಗಳು ನಿಮ್ಮದಾಗುತ್ತೆ. ಅದನ್ನು ಜಾಗ್ರತೆಯಿಂದ ಬಳಸಿ. ಬಯಸಿದ ಎಲ್ಲವೂ ಸಿಕ್ಕಿದೆ ಎಂದು ಬೀಗಬೇಡಿ. ವಿಧಿ ಎಂಬ ಹೆಡ್ ಮಾಸ್ಟರ್ ಅಲ್ಲೇ ಪಕ್ಕದ ರೂಮ್ನಲ್ಲೇ ಇದ್ದಾರೆ, ಸ್ವಲ್ಪ ಜಾಗ್ರತೆಯಿಂದ ಇರಿ. ಮನೆಯಲ್ಲಿ ಆಗಬೇಕಾದಂಥ ಶುಭ ಕಾರ್ಯಗಳ ಬಗ್ಗೆ ಅಥವಾ ಈಗಾಗಲೇ ಆಗಿರುವಂತಹ ಕಾರ್ಯಗಳ ಸಂಬಂಧ ಸಹಕಾರ ದೊರೆಯುತ್ತೆ ನಿಮಗೆ. ನರಸಂಬಂಧಿ ಕಾಯಿಲೆಗಳಿಂದ ಬಳಲ್ತಾ ಇರುವಂಥವರು, ಹಿರಿಯರು ಈ ದಿನ ಓಡಾಟದಿಂದ ವ್ಯಾಧಿ ಉಲ್ಬಣಗೊಳ್ಳುವ ನಿರೀಕ್ಷೆ ಇದೆ. ಅದಕ್ಕಾಗಿ ನಿಮ್ಮ ದೇಹ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಭೂಮಿ ಖರೀದಿ, ಮನೆ, ಸೈಟು ಖರೀದಿ, ಒಡವೆ ವಸ್ತ್ರಗಳ ಖರೀದಿ ಬಗ್ಗೆ ಪ್ರಸ್ತಾಪ ಆಗಬಹುದು. ವಾಹನ ಸವಾರರು ಸ್ವಲ್ಪ ಜಾಗ್ರತೆ ವಹಿಸಬೇಕಾಗಿದೆ. ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣವನ್ನು ನಿರೀಕ್ಷೆ ಮಾಡಬಹುದು. ಸಂಗಾತಿಗಳಿಂದ ಸಿಹಿ ಸುದ್ದಿಯನ್ನು ನೀವು ಕೇಳಲಿದ್ದೀರಿ. ಉದ್ಯೋಗದಲ್ಲಿ ನಿರೀಕ್ಷಿಸಿದ ಬದಲಾವಣೆ ಆಗುವಂತಹ ಸಾಧ್ಯತೆ ಕೂಡ ಇದೆ. ನಿಮ್ಮ ಈಗಿನ ಸ್ಥಿತಿಗೆ ಭಗವಂತನ ಅನುಗ್ರಹ ಕಾರಣ ಆಗಿದೆ. ಆದ್ದರಿಂದ ಸದಾ ಭಗವಂತನ ಸ್ಮರಣೆ ಮಾಡ್ತಾ ಇರಿ. ಈ ದಿನ ಆದಿತ್ಯ ಸ್ತೋತ್ರವನ್ನು ನೀವು ಪಠನೆ ಮಾಡಬೇಕು. ಹಾಗಾಗಿ ನೀವು ಹಿಡಿದ ಕಾರ್ಯಗಳೆಲ್ಲ ಶುಭವಾಗುತ್ತೆ. ಮತ್ತು ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿರೋದ್ರಿಂದ ಈ ದಿಕ್ಕಿನೆಡೆಯಿಂದ ನಿಮ್ಮ ಪ್ರಯಾಣವನ್ನು ಪ್ರಾರಂಭ ಮಾಡಿ, ನಿಮಗೆ ಶುಭವಾಗುತ್ತೆ. ಕರ್ಕಾಟಕ ರಾಶಿ. ಸತ್ಯವೆಂಬುದೇನು ಸೈನಿಕನ ಜೀವನದಿ, ಕತ್ತಿಯವನಿಗೆ ಸತ್ಯವದರಿಂದೆ ಧರ್ಮ, ಭುಕ್ತಿ ಸುಪ್ತಿಗಳ ವಿಭವಂಗಳವನಿಗೆ ಮಿಥ್ಯೆ ಸಾರ್ಥಕತೆಯಂ ಸತ್ಯ ಮಂಕುತಿಮ್ಮ. ಅಂದರೆ ಸೈನಿಕನ ಜೀವನದಲ್ಲಿ ಸತ್ಯ ಎನ್ನುವುದು ಏನು? ಕತ್ತಿಯಿಂದ ಯುದ್ಧ ಮಾಡುವುದೇ ಅವನಿಗೆ ಸತ್ಯ. ಅದೇ ಅವನ ವೃತ್ತಿಧರ್ಮ. ಊಟ ಮತ್ತು ನಿದ್ದೆಗಳ ಸೊಗಸು ಅವನಿಗೆ ಬೇಕಾಗಿಲ್ಲ. ಸಾರ್ಥಕತೆಯಿಂದ ಮಾಡುವ ಕೆಲಸವೇ ಸತ್ಯ ಎಂದಿದ್ದಾರೆ ಸರ್ವಜ್ಞ ಮಹಾಕವಿ. ಅದರಂತೆ ಭಾರತದ ಗಡಿಯಲ್ಲಿರುವಂತಹ ಪ್ರತಿ ಸೈನಿಕನಿಗೆ ಜೀವನ ಸಾರ್ಥಕಪಡಿಸಿಕೊಳ್ಳಲು ಅವಕಾಶ ವಿಫಲ ಆಗಿದೆ. ಏಕೆಂದರೆ ಅವರ ಜೀವನವೇ ದೇಶವನ್ನು ಶತ್ರುಗಳಿಂದ ರಕ್ಷಣೆ ಮಾಡುವಂಥದ್ದು. ಇದೇ ಅವರ ವೃತ್ತಿಧರ್ಮ.
ಗಡಿಯಲ್ಲಿದ್ದು ಯಾವಾಗಲಾದರೂ ಒಬ್ಬ ಶತ್ರು ದೇಶದೊಳಗೆ ನುಗ್ಗಿದ್ರೂ ಕೂಡ ಕೆಲಸದ ನಿರ್ವಹಣೆ ಸರಿಯಾಗಿ ಆಗಿಲ್ಲವೆಂದಾಗುತ್ತೆ. ಇದು ಅವನ ಅಜಾಗರೂಕತೆ. ಇಲ್ಲಿ ವೃತ್ತಿ ಧರ್ಮವನ್ನು ಪಾಲಿಸಿದಂತೆ ಆಗಲ್ಲ. ಅದೇ ರೀತಿ ಕಟಕ ರಾಶಿಯವರು ತಮ್ಮ ವೃತ್ತಿಗೆ ನ್ಯಾಯ ಒದಗಿಸುವಂಥವರು, ವೃತ್ತಿ ಧರ್ಮವನ್ನು ಚೆನ್ನಾಗಿ ಪಾಲಿಸುವರು. ಎಷ್ಟೇ ಕಷ್ಟಗಳು ಬಂದರೂ ಸ್ನೇಹಿತರ ಅಸಹಕಾರ, ಮೇಲಧಿಕಾರಿಗಳ ದುಂಡಾವರ್ತನೆ, ಇಂತಹ ಪರಿಸ್ಥಿತಿಯಲ್ಲೂ ಕೂಡ ಕೆಲಸವನ್ನು ನಿಭಾಯಿಸುವಂತಹ ಗುಣ ಇದೆ. ಇದೇ ವೃತ್ತಿ ಧರ್ಮ. ಈ ಅಂಶವನ್ನು ಇತರರಿಗೆ ಹೇಳಿಕೊಡುವಂತಹ ಅವಶ್ಯಕತೆ ಇದೆ. ಈ ಜವಾಬ್ದಾರಿ ನಿಮ್ಮ ಮೇಲೆ ಇದೆ. ನಿಮ್ಮ ಕಾರ್ಯದ ವೈಖರಿಯನ್ನು ಕಂಡು ಇತರರು ನಿಮ್ಮನ್ನು ಅನುಕರಿಸಿ ಕಲಿಯಬಹುದು. ಅದಕ್ಕಾಗಿ ಹತ್ತಾರು ಕಣ್ಣುಗಳು ನಿಮ್ಮನ್ನು ನೋಡ್ತಾ ಇವೆ, ಹತ್ತಾರು ಮನಸ್ಸುಗಳು ನಿಮ್ಮನ್ನು ಗಮನಿಸ್ತಾ ಇವೆ. ಜಾಗ್ರತೆಯಿಂದ ಇರಿ. ನೀವೇ ಅವರಿಗೆ ದಾರಿ ತೋರಿಸುವ ಮುಂಚೂಣಿಯಲ್ಲಿದ್ದೀರಿ. ನಿಮ್ಮ ಸಹನೆಯನ್ನು ಪರೀಕ್ಷಿಸುವಂತಹ ಘಟನೆಯೊಂದು ಈ ದಿನ ಜರುಗುವಂತಹ ಸಾಧ್ಯತೆ ಇದೆ. ಸಂದರ್ಭವನ್ನು ಸರಿಯಾಗಿ ವಿಶ್ಲೇಷಣೆ ಮಾಡಿ ತಾಳ್ಮೆಯಿಂದ ಇರೋದು ಒಳಿತು. ದೀರ್ಘಾವಧಿ ಕೆಲಸಗಳನ್ನು ಮಾಡಲು ಅಧಿಕ ಬಂಡವಾಳ ಹೂಡಿ ಪ್ರಾರಂಭಿಸುವಂತಹ ವ್ಯಾಪಾರ ಉದ್ದಿಮೆಗಳನ್ನು ಸ್ಥಾಪಿಸಲು ಒಳ್ಳೆಯ ಕಾಲ ಆಗಿರೋದ್ರಿಂದ ಸಂಕಲ್ಪ ಮಾಡಿ ಪ್ರಾರಂಭ ಮಾಡಿ. ಭವಿಷ್ಯದಲ್ಲಿ ಉತ್ತಮ ಫಲಿತಾಂಶ ಇದು ನೀಡುತ್ತೆ. ಸ್ಥಿರಾಸ್ತಿಯನ್ನು ಕ್ರಯ ವಿಕ್ರಯ ಮಾಡುವಂತಹ ಸಂದರ್ಭ ಕೂಡ ಈ ದಿನ ಬರುತ್ತೆ. ಪಾಲುದಾರಿಕೆಯಲ್ಲಿ ವ್ಯವಹಾರ ಮಾಡ್ತಾ ಇರುವಂಥವ್ರಿಗೆ ಸ್ವಲ್ಪ ಏರುಪೇರಾಗುವಂತಹ ಸಂಭವ ಇದೆ. ಅದಕ್ಕಾಗಿ ಸ್ನೇಹಿತರೊಂದಿಗೆ ಸ್ವಲ್ಪ ಜಾಗೃತೆಯಿಂದ ಇರಬೇಕಾಗಿದೆ. ವಿಲಕ್ಷಣವಾದದಿಂದ ಧರ್ಮದ ವಿಷಯದಲ್ಲಿ ಸ್ನೇಹಿತರೊಂದಿಗೆ ಚರ್ಚೆಗಳು ಉಂಟಾಗಬಹುದು. ವೃಥಾ ಚರ್ಚೆ ಮಾಡಬೇಡಿ. ನೆಮ್ಮದಿಯಿಂದ ಇರುವಂತಹ ಜೀವನವನ್ನು ರೂಢಿಸಿಕೊಳ್ಬೇಕಾಗಿದೆ ಈ ದಿನ. ನೀವು ಹಿಡಿದ ಕಾರ್ಯಗಳು ಫಲ ನೀಡಲು ಶ್ರೀ ವಿನಾಯಕ ಸ್ವಾಮಿಯ ದರ್ಶನವನ್ನು ಮಾಡಿ, ಸ್ತೋತ್ರವನ್ನು ಪಠನೆ ಮಾಡಿ, ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕಾಗಿರೋದ್ರಿಂದ ನಿಮ್ಮ ಮೊದಲ ಪ್ರಯಾಣ ಪೂರ್ವ ದಿಕ್ಕಿನಿಂದ ಪ್ರಾರಂಭ ಆಗಲಿ, ನಿಮಗೆ ಶುಭವಾಗುತ್ತೆ. ಸಿಂಹರಾಶಿ. ಕ್ಲೇಶ ನೂರಾಗಿರೆಯುಂ ಆಶೆಗಳ ಪುನರುದಯ, ಬೇಸರದ ನುಡಿಯೊಳುಂ ಲೇಸುಗಳ ನೆನಪು, ಆಸೆ ಸಾಯ್ತೆಂದೊಡೆಂ ಚೆಲುವೆನಲು ಕಣ್ಣೆಲೆತ ಮಾಸವಿ ಜೀವಗುಣ ಮಂಕುತಿಮ್ಮ. ಅಂದರೆ ನೂರಾರು ಕಷ್ಟ ಕೋಟಲೆಗಳಿದ್ದರೂ ಕೂಡ ಆಸೆಗಳು ಪುನಃ ಪುನಃ ಹುಟ್ಟುತ್ತಲೇ ಇರುತ್ತವೆ. ಬೇಸರಿಸುವಂತಹ ಮಾತುಗಳನ್ನು ಯಾರಾದರೂ ಆಡಿದರೂ ಅವರ ಒಳ್ಳೆಯ ಮಾತುಗಳ ಜ್ಞಾಪಕಕ್ಕೆ ನಮಗೆ ಬರುತ್ತೆ. ಆಸೆ ಸತ್ತಿದ್ದರೂ ಸಹ ಚೆಲುವಾಗಿರುವುದು ಕಂಡಲ್ಲಿ ಕಣ್ಣು ಆ ಕಡೆ ಹಾಯುತ್ತದೆ. ಜೀವನದ ಈ ಸ್ವಭಾವ ಎಂದಿಗೂ ಕುಂದದು ಎಂದಿದ್ದಾರೆ ಡಿ.ವಿ. ಗುಂಡಪ್ಪನವರು. ಅಂದರೆ ಹೆರಿಗೆ ನೋವನ್ನು ಅನುಭವಿಸಿದಂತಹ ತಾಯಿ ಇನ್ನೆಂದಿಗೂ ಈ ನೋವು ಬೇಡಪ್ಪ ಅಂತ ಹೇಳಿ ಪುನಃ ಎರಡನೇ ಹೆರಿಗೆಗೆ ರೆಡಿಯಾದಂತೆ. ಸ್ಮಶಾನಕ್ಕೆ ಶವ ಸಂಸ್ಕಾರಕ್ಕೆ ಹೋದವರು ನಮ್ಮ ಗತಿಯೂ ಅಂತ್ಯವೂ ಇಷ್ಟೇ ಎಂದು ವೈರಾಗ್ಯ ಭಾವನೆ ತಾಳಿ ಮನೆಗೆ ಬಂದೊಡನೆಯೇ ಸ್ನಾನಕ್ಕೆ ನೀರು ಸರಿ ಮಾಡಿಲ್ಲವೆಂದು ಅಧಿಕಾರಿ ದರ್ಪ ತೋರಿಸಿದಂತೆ. ಹೀಗೆ ಅದೆಷ್ಟೋ ದೃಷ್ಟಾಂತಗಳು ನಮ್ಮನ್ನು ಆಪತ್ ಸನ್ಯಾಸಕ್ಕೆ ನೂಕುವುದುಂಟು. ಆದರೆ ಆ ಕ್ಷಣ ಕಳೆದು ಹೋದಾಗ ಮನಸ್ಸು ಮತ್ತೆ ಅದೇ ಹಳೆಯ ಚಾಳಿಗೆ. ಇದೇ ಜೀವನ. ಅದರಂತೆ ಸಿಂಹರಾಶಿಯವರು ಕೂಡ ಜೀವನದಲ್ಲಿ ಜಿಗುಪ್ಸೆ ಹೊಂದಿ ಜೀವನವೇ ಸಾಕು, ನಮ್ಮ ಹಣೆ ಬರಹವೇ ಇಷ್ಟು ಅನ್ನುವಷ್ಟು ಬೇಸರ ಜಿಗುಪ್ಸೆ ಬಂದಿರಬಹುದು.
ಇದು ಈ ನಿರ್ಧಾರ ಶಾಶ್ವತ ಅಲ್ಲ. ಸ್ವಲ್ಪ ಸಮಯ ಕಳೆದ ಬಳಿಕ ಮತ್ತೆ ಮನಸ್ಸಿಗೆ ಅದೇ ಆಸೆ, ಬದುಕಬೇಕೆಂಬ ಆಸೆ, ಇನ್ನು ಸಾಧಿಸುವ ಆಸೆ, ಎಲ್ಲವೂ ಬೇಕೆಂಬಾಸೆ, ಕಡು ಸುಖವ ಕಾಂಬಾಸೆ. ಸಿಂಹರಾಶಿಯವರು ಈ ಸ್ಥಿತಿಗತಿಗಳಿಗೆ ಹೊಂದಾಣಿಕೆ ಮಾಡಿಕೊಂಡು ಹೋಗುವಂತಹ ಸ್ವಭಾವದವರಾಗಿದ್ದೀರಿ. ಇದು ಅನುಕರಣೀಯವಾದಂತಹ ಸ್ವಭಾವ ಆಗಿದೆ. ಈ ದಿನ ಸರ್ಕಾರಿ ನೌಕರಿಯಲ್ಲಿ ಇರುವಂಥವರಿಗೆ ಮೇಲಧಿಕಾರಿಗಳಿಂದ ಪ್ರಶಂಸೆಗೆ ಪಾತ್ರರಾಗ್ತೀರಿ. ದಾಂಪತ್ಯದಲ್ಲಿ ಮಧುರ ಕ್ಷಣಗಳನ್ನು ಸಾಕ್ಷೀಕರಿಸುವಂತಹ ಸಾಧ್ಯತೆ ಕೂಡ ಇದೆ. ಸ್ತ್ರೀ ಸೌಖ್ಯ ಇದೆ. ಹಿತಶತ್ರುಗಳಿಂದ ನಿಮ್ಮ ಯೋಜನೆಗೆ ಭಂಗ ಬರಬಹುದು. ಆದರೆ ಅದನ್ನು ಧೈರ್ಯವಾಗಿ ಎದುರಿಸುವಂತಹ ಸಾಮರ್ಥ್ಯ ನಿಮ್ಮಲ್ಲೇ ಇದೆ. ಅದನ್ನು ಸೂಕ್ತವಾಗಿ ಬಳಸಿಕೊಳ್ಳಿ. ನಿಮ್ಮ ಜಂಜಾಟ ಸಂಕಷ್ಟಗಳ ನಿವಾರಣೆಗಾಗಿ ಈ ದಿನ ನವಗ್ರಹ ಸ್ತೋತ್ರವನ್ನು ಪಠನೆ ಮಾಡಿ, ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ನೈಋತ್ಯ ಆಗಿರೋದ್ರಿಂದ ನೈಋತ್ಯ ದಿಕ್ಕಿನಿಂದ ನಿಮ್ಮ ಮೊದಲ ಪ್ರಯಾಣ ಆರಂಭ ಆಗಲಿ, ನಿಮಗೆ ಒಳ್ಳೆಯದಾಗುತ್ತೆ. ಕನ್ಯಾ ರಾಶಿ. ಸಜ್ಜನಸ್ಯ ಹೃದಯಂ ನವನೀತಂ ಯದ್ವದಂತಿ ಕವಯಸ್ತದಲೀಕಂ ಅನ್ಯದೇವ ವಿಲಸತ್ಪರಿತಾಪಾತ್ ಸಜ್ಜನೋ ದ್ರವತಿನೋ ನವನೀತಂ. ಅಂದರೆ ಸಜ್ಜನರ ಹೃದಯವನ್ನು ಕವಿಗಳು ಬೆಣ್ಣೆಗೆ ಹೋಲಿಸ್ತಾರೆ. ಈ ಹೋಲಿಕೆ ಸರಿ ಎನಿಸದು. ಬೇರೆಯವರ ಕಷ್ಟಗಳನ್ನು ಕಂಡೊಡನೆ ಸಜ್ಜನರು ಕರಗಿ ಹೋಗ್ತಾರೆ, ಆದರೆ ಬೆಣ್ಣೆ ತಾನಾಗಿ ಕರಗುವುದಿಲ್ಲ. ಸಾತ್ವಿಕ ಪ್ರವೃತ್ತಿ ರಕ್ತಗತವಾಗಿರುವಂಥ ಅನ್ಯರಾದರೂ ಕೂಡ ಕಷ್ಟಕ್ಕೊಳಗಾಗಿರುವುದನ್ನು ಕಂಡ್ರೆ ಅವರ ಹೃದಯ ಕರಗತ್ತೆ. ಇಂಥ ಮಾರ್ಧವ ಅವರಿಗೆ ಸಹಜ ಸ್ವಭಾವವಾಗಿರುತ್ತೆ. ಅವರು ಅಪ್ರಯತ್ನವಾಗಿಯೇ ಇತರರಿಗೆ ನೆರವಾಗಲು ಮುಂದಾಗ್ತಾರೆ. ಕಷ್ಟವು ಕಣ್ಣಿಗೆ ಬಿದ್ದೊಡನೆಯೇ ಅವರ ಜೀವನ ಅನುಕಂಪವು ಸಹಾಯ ಬುದ್ಧಿಯೂ ಪ್ರಚೋದಿತವಾಗುತ್ತೆ. ಅವರು ಸಂತ್ರಸ್ತರಿಗೆ ನೆರವಿಯಲು ಧಾವಿಸ್ತಾರೆ. ಇತರರು ಒದಗಿದಂತಹ ಕಷ್ಟ ತನ್ನದೇ ಎಂಬಂತಹ ಸಂವೇದನಾಶೀಲತೆ ಅವರಿಗಿದೆ. ಹೀಗೆ ಬೇರೆಯವರಿಗೆ ಬಂದಿರುವಂತಹ ಕಷ್ಟ ತನಗೇ ಬಂದಿದೆ ಎಂದು ನೆರವು ನೀಡುವುದು ಸೂಕ್ಷ್ಮ ಮನೋಧರ್ಮ. ಇಂತಹ ಮನೋಧರ್ಮ ಕನ್ಯಾ ರಾಶಿಯವರಲ್ಲಿದೆ. ಇದರಿಂದಾಗಿಯೇ ಸಮಾಜದಲ್ಲಿ ನಿಮ್ಮ ಗುಣ ನಡತೆ ಎಲ್ಲರಿಗೂ ಇಷ್ಟವಾಗ್ತಾ ಇದೆ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಎಂಬಂತೆ ಉಪಕಾರವನ್ನು ಸ್ಮರಿಸಿ ತಮಗೂ ಪ್ರತಿ ಉಪಕಾರ ಮಾಡುವವರು ನಿಮ್ಮ ನೆರವಿಗೆ ಬಂದಾರು. ಮನೆಯಲ್ಲಿ ನಡೆಯಬೇಕಾದಂತಹ ಹಲವು ಕಾರ್ಯಗಳಿವೆ. ಇಂತಹ ಸ್ನೇಹಿತರ ಬಂಧುಗಳ ಅಗತ್ಯ ನಿಮಗಿದೆ. ಅವರ ನೆರವು ಮಾರ್ಗದರ್ಶನವನ್ನು ಪಡ್ಕೊಳ್ಳಿ. ಸಂಘೇ ಶಕ್ತಿ ಅಂತಾರಲ್ಲ, ಹಾಗೆ ನಿಮಗೆ ಶಕ್ತಿ ಉತ್ಸಾಹ ಇಮ್ಮಡಿಯಾಗುತ್ತೆ. ಈ ದಿನ ಕುಟುಂಬದವರೊಂದಿಗೆ ಮಕ್ಕಳೊಂದಿಗೆ ಸಂತೋಷದಿಂದ ಇರ್ತೀರಿ. ನಿಮ್ಮ ಉದ್ಯೋಗ ಬದಲಾವಣೆಯಂತಹ ದಿಟ್ಟ ನಿರ್ಧಾರ ಆರ್ಥಿಕ ಸುಧಾರಣೆ ಆಗಲಿದೆ. ನಿಮಗೆ ಶುಭ ಫಲಗಳು ಕೂಡ ಇದೆ. ಈ ದಿನ ಪ್ರಾರಂಭ ಮಾಡುವಂತಹ ಹೊಸ ಕಾರ್ಯಗಳ ಪ್ರಗತಿಗೆ ಹಿರಿಯರ ಆಶೀರ್ವಾದವನ್ನು ಪಡ್ಕೊಳ್ಳಿ. ಶರೀರದ ವಾತ ಪಿತ್ತ ಕಫದ ದೋಷದಿಂದಾಗಿ ಉಂಟಾಗುವಂತಹ ಹಳೆಯ ಕಾಯಿಲೆಗಳು ಕೆಲವರನ್ನು ಕಾಡಬಹುದು. ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಿ. ಧಾರ್ಮಿಕ ಕಾರ್ಯಗಳಲ್ಲಿ ಈ ದಿನ ಆಸಕ್ತಿ ಮೂಡಲಿದೆ. ವಿದ್ಯಾರ್ಥಿಗಳು ಸಾತ್ವಿಕ ಆಹಾರವನ್ನೇ ಸೇವಿಸುವುದು ಉತ್ತಮ. ಈ ದಿನ ಹನುಮ ದೇವರ ದರ್ಶನವನ್ನು ಮಾಡಿ, ಆಂಜನೇಯ ಸ್ತೋತ್ರವನ್ನು ಪಠನೆ ಮಾಡಿ ನಿಮಗೆ ಶುಭವಾಗುತ್ತೆ. ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿರೋದ್ರಿಂದ ನಿಮ್ಮ ಮೊದಲ ಪ್ರಯಾಣ ಉತ್ತರ ದಿಕ್ಕಿನಿಂದ ಪ್ರಾರಂಭ ಆಗಲಿ, ನಿಮಗೆ ಶುಭವಾಗುತ್ತೆ.
ತುಲಾರಾಶಿ. ಕೆಲವರು ಆಢ್ಯರು ಶಕ್ತಿವಂತರು ಆಗಿದ್ದರೂ ಕೂಡ ಕೆಲವೊಮ್ಮೆ ತಮ್ಮ ಪ್ರಯತ್ನಗಳಲ್ಲಿ ವಿಫಲರಾಗ್ತಾರೆ. ಆದರೆ ಇನ್ನು ಕೆಲವರು ಬೇಕಾದ ಅನುಕೂಲತೆಗಳಿಲ್ಲದೆ ಅವನತ ಸ್ಥಿತಿಯಲ್ಲಿದ್ದರೂ ಕೂಡ ಕೆಲವೊಮ್ಮೆ ಶಕ್ತಿವಂತರಿಗಿಂತ ಹೆಚ್ಚಿನ ಸಾಧನೆಯನ್ನು ಮಾಡ್ತಾರಲ್ಲ, ಇದು ಹೇಗೆ ಶಕ್ಯ ಎಂಬ ಶಿಷ್ಯನ ಪ್ರಶ್ನೆಗೆ ಉತ್ತರ ರೂಪವಾಗಿ ಬುದ್ಧನು ವಿರಾಟ ನಗರದ ಸುಕೀರ್ತಿ ಎಂಬ ರಾಜನ ಬಳಿ ಇದ್ದ ಲೌಹಶೃಂಗ ಅನ್ನುವಂಥ ಒಂದು ಆನೆಯ ಕಥೆಯನ್ನು ಹೇಳ್ತಾನೆ. ಆ ಪರಾಕ್ರಮಶಾಲಿ ಆನೆಯ ಮೇಲೇರಿ ರಾಜನು ಎಷ್ಟೋ ಯುದ್ಧಗಳನ್ನು ಗೆದ್ದಿದ್ದ. ಕಾಲಕ್ರಮದಲ್ಲಿ ಆ ಆನೆಗೆ ವೃದ್ಧಾಪ್ಯ ಬಂದು ಅದು ಎಲ್ಲರ ತಾತ್ಸಾರಕ್ಕೆ ಗುರಿಯಾಯಿತು. ಒಮ್ಮೆ ನೀರು ಕುಡಿಯಲು ಹೋಗಿ ಕೆರೆಯ ಜೊಂಡಿನಲ್ಲಿ ಸಿಕ್ಕಿ ಹಾಕಿಕೊಳ್ತು. ಅದನ್ನು ಹೊರಗೆಳೆಯಲು ಯಾರಿಂದಲೂ ಸಾಧ್ಯ ಆಗಲಿಲ್ಲ. ಆಗ ಒಬ್ಬ ಚತುರ ಸೈನಿಕ ಮಾತ್ರ ಒಂದು ಉಪಾಯವನ್ನು ಮಾಡ್ತಾನೆ. ರಣವಾದ್ಯಗಳನ್ನು ಮೊಳಗಿಸಿದ. ಆ ಘೋಷ ಕಿವಿಗೆ ಬಿದ್ದೊಡನೆ ಲೌಹಶೃಂಗ ಮೈ ಕೊಡವಿ ಮೇಲೆದ್ದು ಸೈನಿಕರಿದ್ದೆಡೆಗೆ ಧಾವಿಸಿ ಬಂತಂತೆ. ಮನೋಬಲವೇ ಸರ್ವೋಚ್ಚವಾದದ್ದು, ಅದು ದೃಢವಾಗಿದ್ದಲ್ಲಿ ಅಸಾಧ್ಯವಾದದ್ದೆಂಬುದೇ ಇರದು. ಹೀಗೆ ಏನಾದರೂ ಸಾಧನೆಯನ್ನು ಮಾಡಬೇಕೆಂದು ಹಠ ತೊಟ್ಟಿರುವ ತುಲಾರಾಶಿಯವರು ಈ ಕಥೆಯ ಸಾರಾಂಶವನ್ನು ತಿಳಿಯಬೇಕಾಗಿದೆ. ಸಾಧನೆಗೆ ಅಸಾಧ್ಯವಾದುದು ಯಾವುದೂ ಇಲ್ಲ ಮಗು, ಆದರೆ ಸಾಧಿಸುವಂತಹ ಛಲ ಮನುಷ್ಯನಿಗಿರಬೇಕು ಎಂದು ನಾರದರು ಬಾಲಕ ಧ್ರುವನಿಗೆ ಉಪದೇಶ ಮಾಡಿದ್ರಂತೆ. ತುಲಾರಾಶಿಯವರು ಕೂಡ ನಾರದರ ಉಪದೇಶ ನಿಮಗೆ ಈ ದಿನ ಬೇಕಾಗಿದೆ, ಮೋಟಿವೇಶನ್ ಬೇಕಾಗಿದೆ. ಹನುಮಾನು ಲಂಕೆಗೆ ಹಾರಲು ಸಾಧ್ಯ ಇಲ್ಲ ಎಂದು ಕುಳಿತಿದ್ದಾಗ ಇತರರ ಉಪದೇಶ ಕರತಾಡನಗಳ ನಡುವೆ ಯಶಸ್ವಿಯಾಗಿ ಆತನ ಲಂಕೆಗೆ ಹಾರಿದನಂತೆ. ಲಂಕೆಯನ್ನು ತಲುಪಿ ಸೀತಾಮಾತೆಯನ್ನು ಹುಡುಕಿ ತಂದು ಶ್ರೀರಾಮನಿಗೆ ಒಪ್ಪಿಸಿದಂತೆ. ಹೀಗೆ ಈ ದಿನದ ಸನ್ನಿವೇಶ ನಿಮಗೆ ಧರ್ಮ ಸಂಕಟದಂತೆ ತೋರಲಿದೆ. ಇದರಿಂದ ಎಷ್ಟೋ ಬಾರಿ ವೃಥ ಅಪಾರ್ಥಗಳು, ಬಾಧಕಗಳು ಉಂಟಾಗದೇ ಇಲ್ಲದಿಲ್ಲ. ಈ ದಿನ ಹಣಕಾಸಿನ ವ್ಯವಹಾರದಲ್ಲಿ ಎಚ್ಚರಿಕೆ ಇರಲಿ. ಕಷ್ಟಪಟ್ಟು ಗಳಿಸಿ ಕೂಡಿಟ್ಟಂತಹ ಹಣ ವೃಥ ಪೋಲಾಗದಿರಲಿ. ಅಗತ್ಯವಿದ್ದಲ್ಲಿ ಮಾತ್ರ ಧಾರಾಳವಾಗಿ ಖರ್ಚು ಮಾಡಿ. ವಿದ್ಯಾರ್ಥಿಗಳು ವ್ಯಾಸಂಗದ ಬಗ್ಗೆ ಗಮನ ಕೊಡಿ. ಈ ದಿನ ದೂರದ ಪ್ರಯಾಣದಿಂದ ಹೇಳಿಕೊಳ್ಳುವಂಥ ನಿರೀಕ್ಷಿತ ಫಲ ದೊರೆಯಲ್ಲ. ಸಂದರ್ಭೋಚಿತವಾಗಿರಲಿ ಈ ದಿನದ ತೀರ್ಮಾನ. ರೈತರಿಗೆ, ಕೃಷಿಕರಿಗೆ ಆರಾಮವಾಗಿರುವಂತಹ ದಿನ ಇದಾಗಿದೆ. ನಿಮ್ಮ ಇಷ್ಟ ದೇವರ ದರ್ಶನವನ್ನು ಮಾಡಿ ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕಾಗಿದೆ. ಆದ್ದರಿಂದ ನಿಮ್ಮ ಮೊದಲ ಪ್ರಯಾಣ ಪೂರ್ವ ದಿಕ್ಕಿನೆಡೆಗೆ ಆಗಲಿ, ನಿಮಗೆ ಶುಭವಾಗುತ್ತೆ. ವೃಶ್ಚಿಕ ರಾಶಿ. ಮಾತನಾಡುವುದಕ್ಕೂ ಒಂದು ಜಾಣ್ಮೆ ಬೇಕು. ನುಡಿದರೆ ಮಾಣಿಕ್ಯದಂತಿರಬೇಕು. ಎದೆಗೆ ಚುಚ್ಚುವಂತಹ ನೋವಾಗುವ ಮಾತು ಕಠೋರ. ಹೇಳುವುದು ಸತ್ಯವೇ ಆದರೂ ಕೂಡ ಕೇಳುವವನಿಗೆ ಅಪ್ರಿಯವಾಗುವಂತೆ ನುಡಿಯತಕ್ಕದ್ದಲ್ಲ. ಅಪ್ರಿಯವನ್ನೇ ಮೃದುವಾಗಿ ಹಿತಮಿತ ರೀತಿಯಲ್ಲಿ ತಿಳಿಸಲು ಸಾಧ್ಯ ಇದೆ. ಒಂದು ವೇಳೆ ಅದು ಸುಳ್ಳಾಗಿದ್ದರೆ ಅನೃತದ ಜೊತೆಗೆ ಪೌರುಷ್ಯವೆಂಬ ದೋಷವೂ ಅಂಟಿಕೊಳ್ಳುತ್ತೆ. ಅರಣ್ಯದಲ್ಲಿ ಶ್ರೀರಾಮನು ಆಯುಧ ಪಾಣಿಯಾಗಿ ಸಂಚರಿಸುತ್ತಿದ್ದಾಗ ಸೀತೆಗೆ ಅದು ಹಿತವೇ ಅನ್ನಿಸಲಿಲ್ಲ. ತಾಪಸರಿಗೇಕೆ ಆಯುಧಗಳೇಕೆ ಎಂದು ಅವಳಿಗೆ ತೋರಿತು. ಅದನ್ನು ರಾಮನಿಗೆ ತಿಳಿಸುವುದೆಂತು, ಹೇಳಿದರೆ ರಾಮನಿಗೆ ಅಪ್ರಿಯವಾಗಬಹುದು ಎಂದು ಎಣಿಸಿ ತನ್ನ ಅಭಿಪ್ರಾಯವನ್ನು ತುಂಬ ನವಿರಾಗಿ ಜಾಣ್ಮೆಯಿಂದ ತಿಳಿಸಿ ಕಡೆಯಲ್ಲಿ ಸ್ಮಾರೆಯೇ ತ್ವಾಂ ನ ಶಿಕ್ಷೆಯೇ ಎನ್ನುತ್ತಾಳೆ. ರಾಮ, ಇದು ನಿನಗೆ ಗೊತ್ತಿರದ ವಿಷಯ ಏನಲ್ಲ, ನಾನು ನಿನಗೆ ಜ್ಞಾಪಿಸುತ್ತಿದ್ದೇನೆಯೇ ಹೊರತು ಬೋಧಿಸುತ್ತಿಲ್ಲ. ಈ ಮಾತನ್ನು ಕೇಳಿ ರಾಮನಿಗೆ ತುಂಬ ಸಂತೋಷ ಆಗುತ್ತೆ. ಎದುರಿಗೆ ಹೊಗಳತಕ್ಕವನು ಪರೋಕ್ಷವಾಗಿ ಒಬ್ಬನ ವಿಷಯದಲ್ಲಿ ಸಲ್ಲದ ಮಾತುಗಳನ್ನಾಡಿ ಹೇಳೋದು ಚಾಡಿ. ವಿಭೀಷಣನು ರಾವಣನ ವಿಷಯವಾಗಿ ರಾಮನಿಗೆ ಹೇಳಿದ್ದು ಚಾಡಿ. ಏಕೆಂದರೆ ರಾವಣನೆದುರಿಗೆ ಆತನ ತಪ್ಪನ್ನು ವಿಭೀಷಣ ಹೇಳಿದ್ದಾನೆ. ರಾವಣನ ಕೃತ್ಯವು ಲೋಕವಿದಿತವೇ. ಚಾಡಿಯ ಉದ್ದೇಶ ಒಬ್ಬರ ವಿಷಯದಲ್ಲಿರುವಂತಹ ಸದ್ಭಾವನೆಯನ್ನು ತೊಲಗಿಸಿ ದುರ್ಭಾವನೆಯನ್ನು ಉಂಟು ಮಾಡುವಂಥದ್ದು. ಅದರಂತೆ ನಿಮ್ಮ ಮೇಲೆಯೇ ಚಾಡಿ ಹೇಳುವಂತಹ ನಿಮ್ಮ ಭಂಟರು ಶಿಷ್ಯರು ನಿಮ್ಮೊಂದಿಗೆ ಇದ್ದಾರೆ. ನಿಮ್ಮ ವ್ಯಕ್ತಿತ್ವಕ್ಕೆ ಡ್ಯಾಮೇಜ್ ಆಗುವಂತಹ ಸಂಭವ ಇದೆ. ಆದ್ದರಿಂದ ಇಂತಹ ಚಾಡಿಕೋರರನ್ನು ಆದಷ್ಟು ದೂರ ಇಡಿ. ಹೀಗೆ ಚಾಡಿಕೋರರು ಇನ್ನೊಬ್ಬರ ಬಗ್ಗೆ ತಮಗೆ ಸಂಬಂಧಿಸಿದ ವಿಷಯದ ಬಗ್ಗೆ ಮಾತನಾಡಿದರೆ ಮಾತ್ರ ಅವರಿಗೆ ಸಮಾಧಾನ ಆಗುತ್ತೆ. ಆದ್ದರಿಂದ ಬೇರೆಯವರ ಬಗ್ಗೆ ಚಾಡಿ ಹೇಳಲು ಬರುವ ಯಾರನ್ನೂ ನೀವು ಎಂಟರ್ಟೈನ್ ಮಾಡಬೇಡಿ. ಇಬ್ಬರು ಹೀಗೆ ಅವರಿಗೆ ಪಾಠವನ್ನು ಕಲಿಸಿದರೆ ಸುಮ್ಮನಾಗ್ತಾರೆ. ಇಲ್ಲದಿದ್ದರೆ ತಾವು ಚಾಡಿ ಹೇಳುವುದರಿಂದಲೇ ಜಗತ್ತು ಕಂಫರ್ಟಬಲ್ ಆಗಿದೆ ಎಂದು ಅವರು ಭಾವಿಸ್ತಾರೆ. ವಿದ್ಯಾರ್ಥಿಗಳಿಗೆ ಈ ದಿನ ಉತ್ತಮವಾಗಿದೆ. ಕಷ್ಟಪಟ್ಟು ವ್ಯಾಸಂಗ ಮಾಡಲು ಅಗತ್ಯ ಸೌಲಭ್ಯಗಳು ಈ ದಿನ ನಿಮಗೆ ದೊರೆಯಲಿವೆ. ವ್ಯಾಪಾರ ವಹಿವಾಟು ನಡೆಸುವಂತಹವರಿಗೆ ಈ ದಿನ ಲಾಭದಾಯಕ ಆಗಿದೆ. ನಿಮ್ಮ ವ್ಯಾಪಾರದಲ್ಲಿ ತಿರುವನ್ನು ಪಡೆಯುವಂತಹ ದಿನ ಇದಾಗಿದೆ. ಭವಿಷ್ಯದಲ್ಲಿ ಉತ್ತಮ ದಿನಗಳು ನಿಮಗಾಗಿ ಕಾದಿವೆ. ಮನೆಯಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಈ ದಿನ ಕಾಣಿಸ್ಬೋದು. ಯಾರ ಮೇಲೂ ಅಂಧವಿಶ್ವಾಸವನ್ನು ಇಟ್ಟುಕೊಳ್ಳದಿರುವುದು ಉತ್ತಮ. ಈ ದಿನ ಪ್ರಯಾಣ ಮಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಸದಾ ಭಗವಂತನ ಸ್ಮರಣೆಯನ್ನು ಮಾಡ್ತಾ ಇರಲಿ. ಜೊತೆಗೆ ಈ ದಿನ ನೀವು ಮಹಾಲಕ್ಷ್ಮಿಯ ದರ್ಶನವನ್ನು ಮಾಡಬೇಕು. ಆಗ ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿರೋದ್ರಿಂದ ನೀವು ಉತ್ತರ ದಿಕ್ಕಿನೆಡೆಗೆ ಪ್ರಯಾಣ ಆರಂಭಿಸಿ ನಿಮಗೆ ಶುಭವಾಗುತ್ತೆ. ಧನುಸ್ಸು. ಬಟ್ಟೆಯು ಒಮ್ಮೆ ಹರಿದರೆ ಅದಕ್ಕೆ ಎಷ್ಟೇ ಚಂದದ ಹೊಲಿಗೆ ಹಾಕಿದರೂ ಪುನಃ ಅದು ಉತ್ತಮವಾದ ವಸ್ತ್ರ ಅನ್ನಿಸ್ಕೊಳ್ಳಲ್ಲ. ಹಾಗೆಯೇ ನೀವು ಇಂದು ಮಾಡಿಕೊಳ್ಳುವ ಜಗಳದಿಂದಾಗಿ ಉಂಟಾಗುವಂಥ ಮನಸ್ತಾಪ ನಿಮ್ಮ ಸಂಬಂಧವನ್ನೇ ಹರಿಯುವಂತಹ ಸಾಧ್ಯತೆ ಇದೆ. ಇಂದು ಇರೋದರಿಂದ ಅದನ್ನು ತಡೆಯಲು ನಿಮ್ಮ ಕೋಪಕ್ಕೆ ಹಾಗೂ ನಿಮ್ಮ ನಾಲಿಗೆಗೆ ಕೊಂಚ ವಿರಾಮವನ್ನು ನೀಡಿ. ಇಂದು ನೀವು ನಂಬಿರುವಂತಹ ದೇವರ ಅನುಗ್ರಹ ನಿಮ್ಮ ಮೇಲಿರೋದ್ರಿಂದ ಕಷ್ಟಗಳು ಮಾಯವಾಗುವಂತಹ ಎಲ್ಲ ಲಕ್ಷಣಗಳು ಕಂಡುಬರ್ತಾ ಇದೆ. ಇಂದು ನೀವು ಆಭರಣಗಳನ್ನು ಅಥವಾ ಇನ್ಯಾವುದೋ ಗೃಹ ಬಳಕೆಯ ವಸ್ತುಗಳನ್ನು ಕೊಳ್ಳುವಂತಹ ಯೋಜನೆಗಳಿದ್ದಲ್ಲಿ ಒಂದನ್ನು ಕೊಳ್ಳಲು ಹೋಗಿ ಜೊತೆಗೆ ಇನ್ನೊಂದನ್ನು ಕೊಳ್ತೀರಾ. ಇದರಿಂದ ವೃಥಾ ನಿಮ್ಮ ಹಣ ವ್ಯಯ ಆಗತ್ತೆ. ಹೀಗಾಗಿ ಮುಂಚೆಯೇ ನಿಮಗೆ ಬೇಕಿರುವಂತಹ ವಸ್ತುಗಳ ಪಟ್ಟಿಯನ್ನು ಸಿದ್ಧ ಮಾಡಿ ಇಟ್ಕೊಳ್ಳಿ ಮತ್ತು ಕೊಳ್ಳುವಾಗ ಅದಕ್ಕೆ ಬದ್ಧರಾಗಿರಿ. ಇಂದು ಧನುರಾಶಿಯವರು ಗ್ರಹಗತಿಗಳ ಪ್ರಕಾರ ನಿಮ್ಮ ಜೀವನವನ್ನು ಸುಧಾರಿಸಲು ನೀವು ಪರೋಪಕಾರವನ್ನು ಮಾಡುವಂತಹ ಅವಶ್ಯಕತೆ ಇದೆ. ಪರೋಪಕಾರ ಅಂದರೆ ಬರೀ ಮನುಷ್ಯನಿಗೆ ಮಾಡುವಂತಹ ಉಪಕಾರ ಅಲ್ಲ, ಪ್ರಾಣಿಗಳಿಗೂ ಗಿಡಮರಗಳಿಗೂ ಆ ಉಪಕಾರ ಆಗಿರ್ಬೋದು. ಉದಾಹರಣೆಗೆ ಪ್ರಾಣಿ ಪಕ್ಷಿಗಳಿಗೆ ನೀರಿಡೋದೋ ಅಥವಾ ಗಿಡಮರಗಳಿಗೆ ನೀರೆರೆಯೋದೋ ಆಗಿರಬಹುದು. ಇಂದು ಧನುರಾಶಿಯವರ ಆರೋಗ್ಯ ಅತ್ಯುತ್ತಮವಾಗಿದ್ದು ಆರ್ಥಿಕ ಧನಲಾಭ ಆಗುವಂತಹ ಸಾಧ್ಯತೆ ಇದೆ. ಕುಟುಂಬದಲ್ಲೂ ಒಳ್ಳೆಯ ವಾತಾವರಣ ಇದೆ. ಒಟ್ಟಿನಲ್ಲಿ ಎಲ್ಲ ರೀತಿಯಲ್ಲೂ ಒಂದು ಉತ್ತಮ ದಿನ ಇದಾಗಿರುತ್ತೆ. ಇಂದು ನೀವು ವಿನಾಯಕನ ದರ್ಶನವನ್ನು ಮಾಡಿ ಅನ್ನೋ ಸ್ತೋತ್ರವನ್ನು ಪಠನೆ ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕಾಗಿರೋದ್ರಿಂದ ನಿಮ್ಮ ಮೊದಲ ಪ್ರಯಾಣ ಪೂರ್ವ ದಿಕ್ಕಿನೆಡೆಗೆ ಆರಂಭ ಆಗಲಿ, ನಿಮಗೆ ಶುಭವಾಗುತ್ತೆ.
ಮಕರ ರಾಶಿ. ಅಂತರೇಣ ವಿಧಿಂ ಮೋಹಾದ್ಯಃ ಕುರ್ಯಾತ್ ಸಾಂಪ್ರದಾಯಿಕಂ ನ ತದ್ಯುಪಕಾರಾಯ ಭಸ್ಮನೀವ ಹುತಂ ಹವಿಹಿ. ಅಂದರೆ ಮಾಡಬೇಕಾದಂತಹ ವಿಧಿ ಇಲ್ಲದೆ ಅಜ್ಞಾನದಿಂದ ಮಾಡಿದ ಪರಲೋಕ ಸಾಧಕವಾದ ಕರ್ಮಗಳು ವ್ಯರ್ಥ, ಬೂದಿಯಲ್ಲಿ ಹೋಮ ಮಾಡಿದ ಹಾಗೆ. ಆದ್ದರಿಂದ ಮಕರ ರಾಶಿಯವರು ಯಾವುದಾದರೂ ಕೆಲಸಗಳನ್ನು ಅವು ತಪ್ಪು ಎಂದು ತಿಳಿದಿದ್ದರೂ ಕೂಡ ಆ ಕೆಲಸಗಳು ಫಲ ಕೊಡುತ್ತವೆಯೋ ಕೊಡುವುದಿಲ್ಲವೋ ಎಂಬ ಉತ್ತರವಿಲ್ಲದಿದ್ದರೂ ಕೂಡ ಆ ಕೆಲಸಗಳನ್ನು ಮಾಡುತ್ತೀರಿ. ಇಂತಹ ವ್ಯರ್ಥ ಪ್ರಯತ್ನಗಳು ನಿಮ್ಮ ಕಾಲಹರಣ ಮಾಡುತ್ತವೆ ಅಷ್ಟೇ. ಅಥವಾ ಯಾರೋ ಒತ್ತಡ ಹಾಕುತ್ತಿದ್ದಾರೆ ಎಂಬ ಪಕ್ಷಕ್ಕೆ ಅವರು ಹೇಳಿದ ರೀತಿಯಲ್ಲಾಗಲಿ ಅಥವಾ ಅವರು ಹೇಳುತ್ತಿರುವ ಕೆಲಸಗಳಿಗಾಗಲಿ ಸರಿಯಾದ ಫಲಗಳನ್ನು ಕೊಡೋದಿಲ್ಲ ಎಂದು ಗೊತ್ತಿದ್ದರೂ ಅದನ್ನು ಮಾಡ್ತಾ ಇದ್ದೀರಿ. ಹೀಗೆ ಮಾಡುವುದರ ಬದಲು ಅವರಿಗೆ ತಿಳುವಳಿಕೆ ಹೇಳೋದು ಉತ್ತಮ. ಇಂದು ಮಕರ ರಾಶಿಯವರು ನೀವು ಹಲವಾರು ದಿನಗಳಿಂದಲೂ ಬಾಕಿ ಉಳಿಸಿಕೊಂಡು ಬಂದಿರುವಂತಹ ಕೆಲಸಗಳನ್ನು ಮಾಡಲು ಸ್ವಲ್ಪ ಸಮಯವನ್ನು ಮೀಸಲಿಡಬೇಕಾದಂತಹ ಅವಶ್ಯಕತೆ ಇದೆ. ಇಂದು ಮಕರ ರಾಶಿಯವರ ಆರೋಗ್ಯ ಉತ್ತಮವಾಗಿದ್ದು ಹಣಕಾಸಿನ ವಿಷಯಕ್ಕೆ ಬಂದರೆ ಆರ್ಥಿಕ ಧನಲಾಭ ಆಗುವಂತಹ ಸಂಭವ ಇದೆ. ಕುಟುಂಬದಲ್ಲಿ ಹಿತಕರವಾದ ವಾತಾವರಣ ಇದೆ. ಉದ್ಯೋಗಿಗಳಿಗೆ ಹೊಸ ಪ್ರಯತ್ನದಲ್ಲಿ ಕೈ ಸುಟ್ಟುಕೊಳ್ಳುವಂತಹ ಅನುಭವ ಆಗಲಿದೆ. ಪ್ರೇಮಿಗಳಿಗೆ ಹಾಗೂ ದಂಪತಿಗಳಿಗೆ ಸೊಗಸಾದಂತಹ ಸರಸಮಯವಾದಂತಹ ದಿನ ಇದು. ಇಂದು ನೀವು ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದ್ಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ ಅನ್ನೋ ಒಂದು ತಾರಕ ಮಂತ್ರವನ್ನು 3 ಬಾರಿ ಪಠನೆ ಮಾಡ್ತಾಯಿರಿ, ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿರೋದ್ರಿಂದ ನಿಮ್ಮ ದಿನದ ಮೊದಲ ಪ್ರಯಾಣ ಉತ್ತರ ದಿಕ್ಕಿನೆಡೆಗೆ ಸಾಗಲಿ, ನಿಮಗೆ ಶುಭವಾಗುತ್ತೆ. ಕುಂಭ. ಕುಳಿತಿದ್ದಲ್ಲಿಯೇ ಕುಳಿತಿದ್ದರೆ ಸೊಳ್ಳೆಗಳು ಕಚ್ಚುವಂತಹ ಸಂಭವವು ಹೇಗೆ ಹೆಚ್ಚಾಗುತ್ತದೆಯೋ ಅಂತೆಯೇ ಇಂದು ನೀವು ಏನು ಕೆಲಸ ಮಾಡದೆ ಆಲಸ್ಯತನದಿಂದ ಕುಳಿತಿದ್ದರೆ ನಿಮ್ಮ ಕುಟುಂಬದವರು ನಿಮ್ಮತ್ತ ಬರಳನ್ನು ಮಾಡಿ ನಿಮ್ಮ ಟೀಕಿಸುವುದರಿಂದ ಜೊತೆಗೆ ನಿಮ್ಮನ್ನು ಚುಚ್ಚುವುದರಿಂದ ನಿಮ್ಮ ಮಾನಸಿಕ ಒತ್ತಡ ಹೆಚ್ಚಾಗಿ ಕೋಪಗೊಳ್ಳಬಹುದು. ಇದಕ್ಕಿರುವಂತಹ ಒಂದೇ ಒಂದು ಪರಿಹಾರ ನಿಮ್ಮನ್ನು ನೀವು ಯಾವುದಾದರೂ ಒಂದು ಕೆಲಸದಲ್ಲಿ ತೊಡಗಿಸಿಕೊಳ್ಳೋದು. ಇದರಿಂದ ಇಂದು ನಿಮಗೆ ಉಂಟಾಗುವಂತಹ ಕಿರಿಕಿರಿಯನ್ನು ತಪ್ಪಿಸ್ಬೋದು. ಕುಂಭರಾಶಿಯವರು ಅದ್ಭುತವಾದಂತಹ ಹಾಸ್ಯ ಪ್ರಜ್ಞೆಯುಳ್ಳವರು. ನಿಮ್ಮ ಹಾಸ್ಯ ಪ್ರಜ್ಞೆಯಿಂದಾಗಿ ಎಲ್ಲರನ್ನ ನಗಿಸ್ತೀರಿ, ಎಲ್ಲರನ್ನ ಖುಷಿಯಾಗಿಡ್ತೀರಿ. ಆದರೆ ಇಂದು ಅದು ಮಿತಿ ಮೀರದಿರಲಿ. ಏನೇ ಮಾಡಿದರೂ ಅದಕ್ಕೆ ಇತಿ ಮಿತಿಗಳಿರಬೇಕು. ಇಲ್ಲದಿದ್ದರೆ ಕಬ್ಬು ಸಿಹಿ ಎಂದು ತಿನ್ನುತ್ತಾ ಹೋದರೆ ಕೆಳಗೆ ಬೇರಿನ ಮಣ್ಣು ಕೂಡ ಸಿಕ್ಕತ್ತೆ. ಈ ಮಾತನ್ನು ಸದಾ ನೆನಪಿನಲ್ಲಿಟ್ಕೊಳ್ಳಿ. ಇಂದು ನೀವು ಕೆಲವು ಅನಿರೀಕ್ಷಿತ ಘಟನೆಗಳನ್ನು ಎದುರಿಸಬೇಕಾಗಬಹುದು. ನಿಮ್ಮ ಸಂಗಾತಿಯು ಕಾರಣವಿಲ್ಲದೆ ನಿಮ್ಮ ಮೇಲೆ ಕೋಪಗೊಳ್ಳಬಹುದು. ಯಾರದೋ ಮೇಲಿನ ಕೋಪವನ್ನು ನಿಮ್ಮ ಮೇಲೆ ವ್ಯಕ್ತಪಡಿಸಬಹುದು ಅಥವಾ ಇಲ್ಲ ಸಲ್ಲದ ಆಪಾದನೆಗಳು ನಿಮ್ಮ ಮೇಲೆ ಬರಬಹುದು. ಇಂತಹ ಸಂದರ್ಭದಲ್ಲಿ ನೀವು ಆದಷ್ಟು ಧೃತಿಗೆಡದೆ ಹಸನ್ಮುಖಿಯಾಗಿರದೆ ಎದುರಿಸಿ. ನಿಮ್ಮದಲ್ಲದ ತಪ್ಪಿಗೆ ನಿಮ್ಮನ್ನು ಗುರಿ ಮಾಡುವುದರ ಅವರ ತಪ್ಪಿನ ಅರಿವಾಗುತ್ತೆ. ಇಂದು ಕುಂಭರಾಶಿಯವರ ಆರೋಗ್ಯ ಅಷ್ಟೇನೂ ಉತ್ತಮವಾಗಿರಲ್ಲ. ಹಣಕಾಸಿನ ವಿಚಾರಕ್ಕೆ ಬಂದರೆ ಆದಾಯವೆಷ್ಟೋ ವ್ಯಯವೂ ಕೂಡ ಅಷ್ಟೇ ಇರುತ್ತೆ. ಕುಟುಂಬದಲ್ಲಿ ತಕ್ಕ ಮಟ್ಟಿಗೆ ಹಿತಕರಣವಾದ ವಾತಾವರಣ ಇರುತ್ತೆ. ಪ್ರೇಮಿಗಳಿಗೆ ಹಾಗೂ ವಿವಾಹಿತರಿಗೆ ಅಷ್ಟೇನು ಒಳ್ಳೆಯ ದಿನ ಆಗಿಲ್ಲ. ಇಂದು ಕುಂಭರಾಶಿಯವರು ಯಾವುದಾದರೂ ಬೆಳ್ಳಿಯ ಆಭರಣಗಳನ್ನು ಧರಿಸಿ ಯಾವುದಾದರೂ ದೇವಾಲಯಕ್ಕೆ ಭೇಟಿ ನೀಡಿ ಪುಷ್ಪಾರ್ಚನೆಯನ್ನು ಮಾಡಿಸಿ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕು. ಈ ದಿನದ ಮೊದಲ ಪ್ರಯಾಣವನ್ನು ಪೂರ್ವ ದಿಕ್ಕಿನೆಡೆ ಆರಂಭ ಮಾಡಿ ನಿಮಗೆ ಶುಭವಾಗುತ್ತೆ. ಮೀನರಾಶಿ. ಒಂದಾನೊಂದು ಕಾಡಿನಲ್ಲಿ ಇನ್ನೇನು ಬೇಸಿಗೆ ಮುಗೀತು. ಮಳೆಗಾಲ ಶುರುವಾಗುವಂತಹ ಕಾಲದಲ್ಲಿ ಇರುವೆಯೊಂದು ಭವಿಷ್ಯದಲ್ಲಿ ಮಳೆಗಾಲ ಶುರುವಾದಾಗ ಆಗುವಂತಹ ಪರಿಸ್ಥಿತಿಯನ್ನು ಅರಿತು, ಅಂದರೆ ಹೊರಗೆ ಹೋಗಿ ಆಹಾರ ಹುಡುಕಲು ಅಸಾಧ್ಯವಾಗುವ ದಿನಗಳಿಗಾಗಿ ಈಗಿನಿಂದಲೇ ಆಹಾರವನ್ನು ಹುಡುಕಿ ತಂದು ತನ್ನ ಗೂಡಿನಲ್ಲಿ ಶೇಖರಿಸಿಡ್ತಾ ಇತ್ತು. ಇದೇ ಸಂದರ್ಭದಲ್ಲಿ ಮಿಡತೆಯೊಂದು ಇರುವೆಯನ್ನು ಕುರಿತು, ಎಲೆ ಇರುವೆ, ಇದೇಕೆ ಇಷ್ಟೊಂದು ಕಷ್ಟಪಡ್ತಾ ಇರುವೆ? ಎಂತಹ ಆಹ್ಲಾದಕರವಾದ ವಾತಾವರಣ ಇದೆ. ಈ ತ್ರಾಸದಾಯಕವಾದ ಕೆಲಸವನ್ನು ಬಿಟ್ಟು ಈ ವಾತಾವರಣವನ್ನು ನೋಡುತ್ತಾ ಆನಂದಿಸು ಬಾ ಎಂದಿತು. ಈ ಮಿಡತೆ ಮಾತುಗಳಿಗೆ ಇರುವೆಯು ಕೇವಲ ಇಂದಿನ ಬಗ್ಗೆ ಮಾತ್ರ ಯೋಚಿಸದೆ ಮುಂದಿನ ದಿನಗಳಲ್ಲಿ ಆಗಬಹುದಾದಂತಹ ತೊಂದರೆಗಳನ್ನು ಗಮನದಲ್ಲಿಟ್ಟುಕೊಂಡು ಮುಂದೆ ಮಳೆಗಾಲ ಇರೋದ್ರಿಂದ ತಾನು ಈಗಲೇ ಆಹಾರ ಸಂಗ್ರಹಿಸುತ್ತಿದ್ದೇನೆ ಅಂತ ಹೇಳ್ತು. ಮಿಡತೆ ಇರುವೆಗೆ ವ್ಯಂಗ್ಯ ಆಡಿ ಹೊರಟು ಹೋಯಿತು. ಮುಂದೊಂದು ದಿನ ಮಳೆಗಾಲ ಬಂದಾಗ ಮಿಡತೆಯು ಆಹಾರ ಸಿಗದೆ ಪರದಾಡ್ತಾ ಇತ್ತು. ಇದನ್ನು ಕಂಡ ಇರುವೆ ಮರುಳಾಗಿ ತನ್ನ ಆಹಾರವನ್ನೇ ಮಿಡತೆಗೆ ನೀಡಿ ಸಂತೈಸಿತು. ಮೀನರಾಶಿಯವರು ಕೂಡ ಈ ಇರುವೆಯಂತೆ ದೂರಾಲೋಚನೆ ಮಾಡುವಂತಹ ಸಾಮರ್ಥ್ಯ ಇರುವ ನೀವು ಮಿಡತೆಯ ಮನೋಭಾವವಿರುವ ನಿಮ್ಮ ಆಪ್ತರಿಗೆ, ಅಂದರೆ ಅಣ್ಣ ತಮ್ಮಂದ್ರಿಗೋ ಸ್ನೇಹಿತರಿಗೋ ಅಥವಾ ಇನ್ಯಾರಿಗೋ ತಿಳಿ ಹೇಳ್ತೀರಿ. ಅವರು ನಿಮ್ಮ ಮಾತು ಕೇಳದೆ ಮುಂದೆ ತೊಂದರೆಯನ್ನು ಅನುಭವಿಸುವಾಗ ನೀವೇ ಅವರಿಗಾಗಿ ಮರುಗಿ ಸಹಾಯವನ್ನು ಕೂಡ ಮಾಡ್ತೀರಿ. ಇಂದು ಮೀನರಾಶಿಯವರ ಸಂಗಾತಿಯು ನಿಮ್ಮ ಇಚ್ಛೆಗೆ ವಿರುದ್ಧವಾಗಿ ನಡೆದುಕೊಳ್ಬಹುದು. ಉದಾಹರಣೆಗೆ, ನೀವು ಮನೆಯಿಂದ ಹೊರಗೆ ಹೋಗುವ ಪ್ರಸಂಗ ಬಂದರೆ ನಿಮ್ಮನ್ನು ಮನೆಯಲ್ಲಿಯೇ ಉಳಿಸಿಕೊಳ್ಳಲು ಒತ್ತಾಯಿಸಬಹುದು. ಇದಕ್ಕೆ ಕೋಪಗೊಳ್ಳಬೇಡಿ, ಶಾಂತ ರೀತಿಯಿಂದ ವರ್ತಿಸಿ. ಇಂದು ಮೀನರಾಶಿಯವರ ಆರೋಗ್ಯ ಅತ್ಯುತ್ತಮವಾಗಿದ್ದು ಆರ್ಥಿಕ ಹಾಗೂ ಹಣಕಾಸಿನ ವಿಷಯಕ್ಕೆ ಬಂದರೆ ಈ ದಿನ ನಿಮಗೆ ಅದೃಷ್ಟ ಅಷ್ಟಕ್ಕಷ್ಟೇ. ಇಂದು ನಿಮ್ಮ ದಾಂಪತ್ಯ ಜೀವನ ಸರಸಕ್ಕಿಂತಲೂ ಹೆಚ್ಚು ವಿರಸಮಯವಾಗಿರೋದ್ರಿಂದ ಆದಷ್ಟು ಮೌನಕ್ಕೆ ಶರಣಾಗಿ. ಇಂದು ನೀವು ಮನೆಯಲ್ಲಿ ಯಾವುದಾದರೂ ಕಂಚಿನ ಪಾತ್ರೆ ಇದ್ದರೆ ಅದರಲ್ಲಿ ಆಹಾರವನ್ನು ಸೇವನೆ ಮಾಡಿ ಶುಭವಾಗುತ್ತೆ. ಈ ದಿನ ನೀವು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯನ್ನು ದರ್ಶನ ಮಾಡಿ ಹಾಗೂ ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿರೋದ್ರಿಂದ ಉತ್ತರ ದಿಕ್ಕಿನೆಡೆಗೆ ನಿಮ್ಮ ಪ್ರಯಾಣ ಇರಲಿ. ನಿಮಗೆ ಎಲ್ಲ ರೀತಿಯಿಂದಲೂ ಶುಭವಾಗುತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟು ಹೊತ್ತು ದ್ವಾದಶ ರಾಶಿಗಳ dina bhavishya ವನ್ನು ಕೇಳಿದ್ರಿ. ಈಗ ಅದೃಷ್ಟ ಸಂಖ್ಯೆಗಳ ಬಗ್ಗೆ ತಿಳ್ಕೊಳ್ಳೋಣ. ಕುಂಭರಾಶಿಯವರ ಅದೃಷ್ಟ ಸಂಖ್ಯೆ 2, ಮಿಥುನ ಕನ್ಯಾ 3, ಧನಸ್ಸು ಮಕರ 4, ವೃಷಭ ಸಿಂಹ 5, ಮೇಷ ಮೀನ 6, ಕರ್ಕಾಟಕ ವೃಶ್ಚಿಕ 7, ತುಲಾ 9. ವೀಕ್ಷಕರೇ, ನಿಮ್ಮ ಅದೃಷ್ಟ ಸಂಖ್ಯೆಗೆ ಅನುಗುಣವಾಗಿ ನಿಮ್ಮ ವ್ಯವಹಾರಗಳನ್ನು ಹೊಂದಾಣಿಕೆ ಮಾಡಿಕೊಳ್ಳಿ. ಸದಾ ದೇವರನ್ನು ಸ್ಮರಣೆ ಮಾಡ್ತಾ ಇರಿ. ತಮಗೆಲ್ಲ ಶುಭವಾಗಲಿ. ನಮಸ್ಕಾರ.